ನಮಸ್ಕಾರ. ವೇದಿಕೆ ಇರುವಂತ ಎಲ್ಲ ಗೌರವಾನ್ವಿತ ಎಲ್ಲ, ವಿಶೇಷವಾಗಿ ಸುರೇಶ್ ಶೆಟ್ಟಿ ನಮ್ಮ ಸ್ಥಳೀಯ ಶಾಸಕರಿದ್ದಾರೆ, ಮಾಜಿ ಶಾಸಕರಿದ್ದಾರೆ, ವಿಧಾನ ಪರಿಷತ್ತಿನ ಸದಸ್ಯರಿದ್ದಾರೆ, ಮಾಜಿ ಮಂತ್ರಿಗಳಿದ್ದಾರೆ, ನಮ್ಮ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಿದ್ದಾರೆ. ಎಲ್ಲ ಈ ದೇವಸ್ಥಾನಕ್ಕೆ ಬಹಳ ಹಗಲು ರಾತ್ರಿ ದುಡಿದಂತ ಎಲ್ಲ ಬಹಳ ಪ್ರಮುಖರೆಲ್ಲ ಇದ್ದೀರಿ. ನೀವೆಲ್ಲ ಭಕ್ತಾದಿಗಳೆಲ್ಲ ಬಂದಿದ್ದೀರಿ. ಭಕ್ತನಿಗೂ ಭಗವಂತನಿಗೂ ವ್ಯವಹಾರ ಮಾಡುವಂತ ಸ್ಥಳ ದೇವಾಲಯ. ತನ್ನ ಕಷ್ಟ ಸುಖವನ್ನ, ದುಃಖವನ್ನ ದೂರ ಮಾಡುವಂತ ದೇವಿ ದುರ್ಗಾದೇವಿ. ಆ ದುರ್ಗಾದೇವಿಯ ತಾಯಿಗೆ ಸನ್ನಿಧಿಯಲ್ಲಿ ನಾವೆಲ್ಲ ಸೇರಿದ್ದೇವೆ. ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಹಲವು. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಈ ನಾಡಿನ ದೇವತೆ ಚಾಮುಂಡೇಶ್ವರಿ. ಚಾಮುಂಡೇಶ್ವರಿ ಮೈಸೂರಿಂದ ಇಲ್ಲಿಗೆ ಒಂದು ದೊಡ್ಡ ಇತಿಹಾಸ ಇದೆ ಅಂತ ಹೇಳಿ ನಾನು ಕೇಳಿದ್ದೇನೆ. ಎಲ್ಲ ಧರ್ಮ, ಎಲ್ಲ ವರ್ಗ, ಜಾತಿ ಭೇದ ಇಲ್ಲದೆ ಈ ದೇವಿ ಕಾಪು ಅಂದ್ರೆ ರಕ್ಷಣೆ ಮಾಡುವಂತ ಒಂದು ಪವಿತ್ರವಾದಂತ ಸ್ಥಳ ಅಂತ ಕೇಳಿ ನಾನು ಕೇಳಿದ್ದೇನೆ. ಸೊ ಇದು ಪುರಂದರದಾಸರು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತೇಳಿ. ಇವತ್ತು ನನಗೆ ಬಂದು ಈ ದೇವಿ ದರ್ಶನವನ್ನು ಮಾಡಿ, ಈ ದೇವಿ ದರ್ಶನದ ನಿಮ್ಮೆಲ್ಲರ ಸಹಕಾರದಿಂದ ಸುಮಾರು ತೊಂಬತ್ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದ ಈ ಒಂದು ದೇವಸ್ಥಾನವನ್ನ ಕಟ್ಟಿ ಇವತ್ತು ಒಂದು ದೊಡ್ಡ ಪ್ರತಿಷ್ಠಾಪನೆ, ಕಳಸ ಪ್ರತಿಷ್ಠಾಪನೆಯನ್ನು ಮಾಡಿ ಇಂಥ ಒಂದು ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ಬಂದು ಆ ಒಂದು ಅರ್ಚಕಸ್ಯ ಪ್ರಭಾವೇನ ಶಿಲಾದ್ಭವತಿ ಶಂಕರ, ಅರ್ಚಕರ ಪ್ರಭಾವದಿಂದ ಶಿಲೆಯಲ್ಲೂ ಶಂಕರನ್ ಕಾಣಬಹುದಂತೆ. ಹಂಗೆ ಈ ದೇವಿಯ ಈ ದೇವಸ್ಥಾನದ ಪ್ರಮುಖರು ಅರ್ಚಕರು ನನಗೆ ಮೊದಲು ಪ್ರಸಾದವನ್ನು ಕೊಟ್ಟು ಆಶೀರ್ವಾದ ಮಾಡಿದ್ದೆ ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ.
ನಾವೇನು ಅಪೇಕ್ಷೆ ಪಟ್ಟದ್ದಲ್ಲ. ನಾನಿಲ್ಲಿಗೆ ಡೆಪ್ಟಿ ಚೀಫ್ ಮಿನಿಸ್ಟರ್ ಅಂತ ಇಲ್ಲಿಗೆ ನಾನು ಬರಲಿಲ್ಲ. ನನಗೆ ನನ್ನ ಮಿತ್ರ ಅಂತ ಉದಯ್ ಕುಮಾರ್ ಶೆಟ್ಟರು ಮತ್ತು ನಮ್ಮ ಮಾಜಿ ಮಂತ್ರಿಗಳು ಈ ಕ್ಷೇತ್ರದವರು ವಿನಯ್ ಕುಮಾರ್ ಸೊರಕೆಯವರು ಇದಕ್ಕೆ ಬರಬೇಕು ಅಂತೇಳಿ ಇದರ ಇತಿಹಾಸವನ್ನೆಲ್ಲ ಕೂಡ ತಿಳಿಸಿ ನನ್ನ ಇಲ್ಲಿಗೆ ಬರ್ಮಾಡಿಕೊಂಡ್ರು. ಸೊ ಇಲ್ಲಿಗೆ ಬಂದು ಈ ದೇವಸ್ಥಾನವನ್ನ ನೋಡಿದ್ರೆ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಹೊರಗಡೆ ಏನೋ ನನಗೆ ಗೊತ್ತಿಲ್ಲ, ಯಾವ ಸರ್ಕಾರದ ಬೆಂಬಲ ಇಲ್ಲದೆ ಭಕ್ತರೇ ಇವತ್ತು ಒಂದು ಸಣ್ಣ ನೂರು ರೂಪಾಯಿಯಿಂದ ಹಿಡಿದು ಕೋಟಿ ರೂಪಾಯಿವರೆಗೂ ಕಟ್ಟು ಇಷ್ಟು ವಿಜೃಂಭಣೆಯಂತ ದೇವಸ್ಥಾನ ನಾನು ಎಲ್ಲೂ ಕೂಡ ನನ್ನ ಕಣ್ಣಿನಲ್ಲಿ ನಾನು ನೋಡಲಿಲ್ಲ. ಇವತ್ತು ನಾನು ಕಣ್ಣಿನಲ್ಲಿ ಬಹಳ ಪ್ರಸನ್ನ ಆಗಿದ್ದೇನೆ. ನಾನು ಕೂಡ ನನ್ನ ಕುಟುಂಬದವ್ರನ್ನ ಇಲ್ಲಿಗೆ ಕಳಿಸಿ, ನನ್ನ ಧರ್ಮಪತ್ನಿಯನ್ನು ಕಳಿಸಿ ಇಲ್ಲಿಗೆ ಈ ದೇವಿಯ ಆಶೀರ್ವಾದನ ಪಡ್ಕೊಳ್ಳೇಬೇಕು ಅಂತೇಳಿ ಮುಂದಿನ ದಿನದಲ್ಲಿ ನಮ್ಮ ಸ್ಥಳೀಯರ ಹತ್ರ ಮಾತಾಡಿ ನಾನು ಕಳಿಸೋರಿದ್ದೇನೆ. ಇವತ್ತು ಅಮ್ಮನ ನೆನಪು ಪ್ರೀತಿಯ ಮೂಲ, ಗುರುವಿನ ನೆನಪು ಜ್ಞಾನವ ಮೂಲ, ದೇವರ ನೆನಪು ಭಕ್ತಿಯ ಮೂಲ, ಈ ಮೂರರ ನೆನಪು ಮನುಷ್ಯತ್ವದ ಮೂಲ, ಮನುಷ್ಯತ್ವ ಮೋಕ್ಷಕ್ಕೆ ಮೂಲ. ಹಂಗೆ ನಾವು ಹುಟ್ಟಿದ ಮೇಲೆ ನಾವೆಲ್ಲ ಯಾವತ್ತಾರು ಒಂದಿನ ಸಾಯಲೇಬೇಕು. ಆದ್ರೆ ನಾನು ಆಗಾಗ ಇನ್ನೊಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತೇಳಿ. ಹಂಗೆ ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನ್ ಮಾಡಿದೀವಿ ಅಂತ ಬಹಳ ಮುಖ್ಯ. ಇವತ್ತು ತಾವೆಲ್ಲ ಇಲ್ಲಿ ಯಾರ್ಯಾರು ಭಕ್ತರು ಬಂದಿದ್ದೀರಿ, ಈ ದೇವಸ್ಥಾನಕ್ಕೆ ನಿಮ್ಮ ಕೈಯನ್ನ ಹೃದಯ ಶ್ರೀಮಂತಿಕೆಯಿಂದ ದಾನವನ್ನ ಈ ದೇವಸ್ಥಾನಕ್ಕೆ ಮಾಡಿದ್ದೀರಿ. ಆ ತಾಯಿ ನಿಮ್ಮೆಲ್ಲರೂ ಕೂಡ ಅನುಗ್ರಹಿಸಿ, ನಾನೊಬ್ಬ ಸರ್ಕಾರದ ಪ್ರತಿನಿಧಿಯಾಗಿ ಅಲ್ಲದೆ ಒಬ್ಬ ಭಕ್ತನಾಗಿ ನಾನು ಕೂಡ ದೇವಿಯಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಳ್ಳೋದು, ತಾವು ಕೂಡ ಬಹಳ ಸ್ವಇಚ್ಛೆಯಿಂದ ಸ್ವಮನಸ್ಸಿಂದ ಎಲ್ಲೂ ಕೂಡ ಹೋಗದೆ ನೀವೇ ತಮ್ಮ ಹೃದಯ ಶ್ರೀಮಂತಿಕೆಯನ್ನು ತೋರಿಸಿ ಇಂಥ ಒಂದು ಇತಿಹಾಸವುಳ್ಳಂತ ಈ ದೇವಸ್ಥಾನ ಸುಮಾರು ಎಷ್ಟು ಸಾವಿರ ವರ್ಷ ಈ ದೇವಸ್ಥಾನ ಇತ್ತದು ನನಗೆ ಗೊತ್ತಿಲ್ಲ. ಇವತ್ತು ಅಂತ ದೇವಸ್ಥಾನಕ್ಕೆ ತಾವು ಕೂಡ ಒಂದು ಸಾಕ್ಷಿಯಾಗಿದ್ದೀರಿ. ತಮ್ಮ ಬದುಕಿನಲ್ಲಿ ನಾನು ಕೂಡ ಒಂದು ಸಣ್ಣ ಗುರುಗಂಜಿ ಆದ್ರೂ ಕೂಡ ಈ ದೇವಸ್ಥಾನಕ್ಕೆ, ಈ ದೇವಿಯ ಅನುಗ್ರಹಕ್ಕೆ ಪ್ರಸನ್ನನಾಗ್ತಾ ಇದ್ದೀನಿ ಅಂತೇಳಿ ತಾವು ಕೊಟ್ಟಿದ್ದೀರಲ್ಲ, ಆ ಎಲ್ಲ ಭಕ್ತಾದಿಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಸೊ ಹಂಗೆ ದೇವರು ವರ ಕೊಡೋದಿಲ್ಲ, ಇಲ್ಲ, ಶಾಪನೂ ಕೊಡುವುದಿಲ್ಲ, ಅವಕಾಶ ಮಾತ್ರ ಕೊಡ್ತಾರೆ. ಆ ಅವಕಾಶ ಕೊಟ್ಟಾಗ ನೀವು ಯಾವ ರೀತಿ ಉಪಯೋಗಿಸ್ಕೊಳ್ತೀರಿ ಅಂತ ಹೇಳಿ ಅದು ಬಹಳ ಮುಖ್ಯ. ಹಂಗೆ ನಿಮಗೆ ನಿಮ್ಮ ಬದುಕಿನಲ್ಲಿ ಒಂದು ಅವಕಾಶವನ್ನ ಕೊಟ್ಟಿದ್ದಾನೆ. ನಾನಿಲ್ಲಿಗೆ ಬಂದು ಹೋಗ್ಬೇಕಾದ್ರೆ, ನಾನು ಒಳಗಡೆ ಹೋಗ್ಬೇಕಾದ್ರೆ ಅನೇಕರು ಬಂದು ನನಗೆ ಮಖವನ್ನ ತೋರಿಸಿದ್ರು, ಬಹಳ ಜನ ಪರಿಚಯಸ್ಥರು ತೋರಿಸಿದ್ರು, ಬಹಳ ಜನ ರಾ- ಜಿಲ್ಲೆಯ ವಿವಿಧ ಮೂಲೆಯಿಂದ ಬಂದಿದ್ದಾರೆ, ಬಹಳ ಜನ ಬೆಂಗಳೂರಿನಿಂದ ಬಂದಿದ್ದಾರೆ, ಮುಂಬೈಯಿಂದ ಬಂದಿದ್ದಾರೆ, ದುಬೈಯಿಂದ ಬಂದಿದ್ದಾರೆ. ಅವರೆಲ್ಲ ಕೂಡ ನನಗೆ ಅವರ ಅನೇಕರು ಪರಿಚಯ ಇದ್ದಿದ್ದನ್ನು ನಾನು.